ವೇತನ ಒಪ್ಪಂದಕ್ಕೆ ಆಗ್ರಹಿಸಿ ಜಂಟಿ ಸಂಧಾನ ಸಮಿತಿಯ ನೇತೃತ್ವದಲ್ಲಿ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆವರಣದಲ್ಲಿ ಮುಂದುವರಿದ ಧರಣಿ ಸತ್ಯಾಗ್ರಹ. ಕಾರ್ಮಿಕರ ವೇತನ ಒಪ್ಪಂದಕ್ಕೆ ಆಗ್ರಹಿಸಿ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಜಂಟಿ ಸಂಧಾನ ಸಮಿತಿಯ ನೇತೃತ್ವದಲ್ಲಿ ಕಾರ್ಖಾನೆಯ ಆವರಣದಲ್ಲಿ ಹಮ್ಮಿಕೊಂಡಿರುವ ಧರಣಿ ಸತ್ಯಾಗ್ರಹವು ಮಂಗಳವಾರ ಐದನೇ ದಿನಕ್ಕೆ ಮುಂದುವರೆದಿದೆ. ಕಳೆದ ಹದಿನೆಂಟು ತಿಂಗಳುಗಳಿಂದ ವೇತನ ಒಪ್ಪಂದಕ್ಕಾಗಿ ನಿರಂತರ ಮನವಿ ಹಾಗೂ ಆಗ್ರಹವನ್ನು ಮಾಡಲಾಗಿದೆ. ಆದರೆ ಕಾಗದ ಕಾರ್ಖಾನೆ ನಮ್ಮ ಬೇಡಿಕೆಗೆ ಸರಿಯಾಗಿ ವೇತನ ಒಪ್ಪಂದಕ್ಕೆ ಮುಂದಾಗುತ್ತಿಲ್ಲ. ಅಂತಿಮವಾಗಿ ಏಳು ಸಾವಿರದ ಎರಡು ರೂಪಾಯಿ ವೇತನ ಒಪ್ಪಂದಕ್ಕೆ ಜಂಟಿ ಸಂಧಾನ ಸಮಿತಿ ಬಂದು ನಿಂತಿದ್ದು, ಇದರಿಂದ ಕೆಳಗಿಳಿಯುವ ಯಾವುದೇ ಪ್ರಶ್ನೆ ಇಲ್ಲ. ಈ ಬೇಡಿಕೆಗೆ ಒಪ್ಪಿದ ನಂತರವೇ ಮಾತುಕತೆ ಮುಂದುವರಿಯಲಿದೆ. ಅಲ್ಲಿಯವರೆಗೆ ನಮ್ಮ ಧರಣಿ ಸತ್ಯಾಗ್ರಹ ಮುಂದುವರಿಯಲಿದೆ ಎಂದು ಜಂಟಿ ಸಂಧಾನ ಸಮಿತಿಯು ಈಗಾಗಲೇ ಸ್ಪಷ್ಟಪಡಿಸಿದೆ. ಕಾರ್ಮಿಕರು ಯಾವುದೇ ಕಾರಣಕ್ಕೂ ವಿಚಲಿತರಾಗದೆ ನ್ಯಾಯಯುತವಾದ ಹೋರಾಟವನ್ನು ಬೆಂಬಲಿಸಬೇಕೆಂದು ಜಂಟಿ ಸಂಧಾನ ಸಮಿತಿಯ ಸದಸ್ಯರಾದ ಬಿ ಡಿ ಹಿರೇಮಠ ಅವರು ಮಂಗಳವಾರ ಸಂಜೆ ಆರು ಗಂಟೆಗೆ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡುತ್ತಾ ಹೇಳಿದರು. ಈ ಸಂದರ್ಭದಲ್ಲಿ ಜಂಟಿ ಸಂಧಾನ ಸಮಿತಿಯ ಅಧ್ಯಕ್ಷರಾದ ಎಸ್ ವಿ ಸಾವಂತ್, ಪ್ರಧಾನ ಕಾರ್ಯದರ್ಶಿ ವಿಷ್ಣು ವಾಜ್ವೆ ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು.
ಬಂದಿದ್ರನ? ಎಲ್ಲಾರು ಬಂದಿದ್ರು? ಬಂದಿದ್ದಿಲ್ಲ. ಕೋಟ್ಯಾಂತರ ಮಂದಿ ಇದ್ರು. ಹೋರಾಟ ಮಾಡೋರು ಲಕ್ಷ ಗಂಟ್ಲೆ, ತೊಂಬತ್ತೊಂಬತ್ತು ಲಕ್ಷ ಚೆನ್ನಾಗೈತಿ. ಸೊ ಹಂಗ ಈ ಸತ್ಯಾಗ್ರಹ ಮಾಡೋರು ಹತ್ತು ಮಂದಿ ಇದ್ರೂ ಸಹ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಾಕತಿ. ಆದ್ರ ಆ ಹತ್ತು ಮಂದಿ ಏನೋ ನಿರ್ಧಾರಗಳನ್ನ ತೆಗೆದುಕೊಳ್ತಾರಲ್ಲ, ಅದು ಸರಿ ಅಂತ ಹೇಳೋ ಈ ಹತ್ತು ಮಂದಿ ಅಲ್ಲಿ ಒಳಗಿದ್ದಾರೆ ಹೇಳ್ಬೇಕು, ಹೇಳಂಗಿಲ್ಲ. ಯಾರೇ ನಮಗೇನ ನಡ್ದೈತಿ ನಡ್ದೈತಿ, ನಾವು ಹೋಗಿ ಸಾಥ್ ಕೊಡ್ತೇವೆ, ಎಷ್ಟರ ಮಟ್ಟಪ್ಪ ಹಿಂಗೆ ಕಲ್ಪನೆ ಬೇಡ. ಅದಕ್ಕೆ ವಿಚಾರ ಮಾಡ್ರಿ. ನಾಳೆ ಒಂದು ಮೀಟಿಂಗ್ ಹೋಗಿ ಬರ್ತೇವೆ, ನಾಳೆ ಒಂದು ಬಾ ಅಂತ ಹೇಳ್ಯಾರ ಅಂದ್ರೆ ಹೋಗಿ ಬರ್ತೇವೆ. ಅಲ್ಲಿ ಏನು ವಾತಾವರಣ ಬದಲಾವಣೆ ಆಯ್ತು ಅಂದ್ರೆ ಆಯ್ತಪ್ಪ ರೋಲ್, ಇಲ್ಲ ಅಂದ್ರೆ ಅನಿವಾರ್ಯವಾಗಿ ಎಲ್ಲರೂ ಗಟ್ಟಿ ಆಗ್ಬೇಕು. ಗಟ್ಟಿ ಆದ್ರೂ ಸಹ ಇದು ಬಂದು ಅದು ಇದು ಬಂದು ಅಂತ ನೀವು ವಿಚಾರ ಮಾಡಿದ್ರಿ ಅಂದ್ರೆ ನಾನಂದ್ರೆ ದೇವರಣಿಲ್ಲ. ಫ್ಯಾಕ್ಟ್ರಿ ಬಂದಾಗಿ ಡಿಸಿಷನ್ ತಗೊಂತೇವೆ ಅಂತಂದ್ರೆ ನಾನು ಒಪ್ಪೋದಿಲ್ಲ. ಅದರಿಂದ ನಮಗೆ ಭಾಳ ಭಾರ ಭಾಳ ಬೀಳ್ತೈತಿ. ಯಾರ ಮ್ಯಾಗ ಆ್ಯಕ್ಷನ್ ತೊಗೊಂಡ್ರೆ ಮತ್ತೆ ನೀವೇನು ಮಾಡ್ರ? ಅರೇ ಅಜ್ಜ ನಿನ್ನ ಹಿಂದಿದ್ದಾರ ನಾವು ನಮ್ಮನ್ನ ಹಾಕಿದ್ರ ಅದನ್ನ ಬಿಡ್ಸಕ್ಕ ಸೆಟ್ಲ್ಮೆಂಟ್ ಬಿಡ್ತು, ಇದನ್ನತ್ತು ಅದು ಹಂಗಾಗ್ಬಾರ್ದು. ಫ್ಯಾಕ್ಟ್ರಿ ಬಂದಾತು ಅಂದ್ರೆ ಎಲ್ಲರಿಗೆ ಹೊಡ್ತ, ಜಾಸ್ತಿ ಹೊಡ್ತ ಬೀಳೋದು ನಮಗ. ಅದಕ್ಕೆ ಅದು ರನ್ ಆಗಬೇಕು, ಆ ರೀತಿ ಇರ್ಬೇಕು. ನಾಳೆ ಒಂದಿನ ಹೋಗಿ ಬರ್ತೇವಿ. ಹೋಗಿ ಬಂದ್ಮ್ಯಾಗ ಅಲ್ಲಿ ಏನು ವಾತಾವರಣ ಆಕತಿ ಮೊದ್ಲು ನಿಮ್ಗೆ ಹೇಳೋದಕ್ಕಿಂತ ಮೊದಲು ನಾವು ಎಲ್ಲಿಗೆ ಏನು ಹೆಂಗೆ ಅನ್ನೋದು ನಾವು ತಯಾರಿ ಮಾಡ್ಕೊಂಡು ನಿಮ್ಮ ಮುಂದೆ ಹೇಳ್ತೇವೆ. ನಿಮ್ಮದು ಅಭಿಪ್ರಾಯ ತಗೊಂಡು ಮುಂದೆ ಒಂದು ಡಿಸಿಷನ್ ಮಾಡೋಣ. ಸುಳ್ಳು ಅದ ಹಿಂದೆ ಅವ್ರು ಹಂಗಿತ್ತು, ನಾವು ಹಿಂಗೆ ಮಾಡಿದ್ವಿ, ನೀವು ಹಿಂಗೆ ತಪ್ಪು, ಅವ್ರದ್ದು ಹಿಂಗೆ ತಪ್ಪು ಅಂತಂದ್ರೆ ಗ್ರಡೇಷನ್ ಚಲೋ ಆಗೈತಿ ಅಂತೇಳಿ ಸ್ಲಿಪ್ ಸೋರಿಸಿದ ಮಂದಿನೂ ಐತಿ, ಇನ್ನೂ ಹೆಚ್ಚಾಗಬೇಕು ಅನ್ನೋ ಮಂದಿನೂ ಐತಿ. ಇವೇನು ಮಾಡ್ಯಾರ ಬಿಡು ಅಂತೇಳಿ ಎಲ್ಲ ಲೀಡರ್ಶಿಪ್, ನಂದು ಒಂದಲ್ಲ, ಎಲ್ಲ ಲೀಡರ್ಶಿಪ್ ಅಂತಾರೆ.
ಆದ್ರೆ ನೀವು ಜಡ್ಜ್ ಮಾಡೋದು ಹೆಂಗ ಏನು, ಯಾವ ಸಂದರ್ಭದೊಳಗೆ ಏನಾಗೈತಿ ಏನು, ಈಗಿನ ವಾತಾವರಣದೊಳಗೆ ಇಲ್ಲಿ ಮೂರು ಮಂದಿ ಕೂಡಿ ಏನು ಡಿಸಿಷನ್ ತೊಗೊಂಡ್ರೆ ಇದು ಸರಿ ಆಕತಿ ಅನ್ನೋದು ನಾವು ಸ್ಟೆಪ್ ಇರ್ತೀವಿ. ನೀವು ಸಹ ನಿಮ್ಮ ಸಹಕಾರ ಬೇಕು. ಎಲ್ಲರೂ ಒಂದಾಗಿ ಬರಕ ಒಂದಾಗಿ ಹೇಳಂಗೇ ಇಲ್ಲ. ಒಬ್ರು ಹಿಂಗೆ ಮಾಡೋತಾರ, ಒಬ್ರು ಇನ್ನೊಬ್ರು ಹಂಗೆ ಮಾಡೋತಾರ, ಅದು ತಾಕಲಾಟಗಳು ಹಾಕವ ಅವಾಗ. ಅದಕ್ಕೆ ನಿಮ್ಮದು ಎಲ್ಲ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ಯಾವ ರೀತಿ ಆದ್ರೆ ನಾಲ್ಕು ನಮಗೆ ಸಿಗ್ಬೇಕಾಗಿರೋದು ಏನಿಲ್ಲ, ನಾಲ್ಕು ದುಡ್ಡು ನಾಲ್ಕು ಪರ್ಮನ್ಸಿ ಹೆಚ್ಚು, ನಾಲ್ಕು ದುಡ್ಡು ನಾಲ್ಕು ಪರ್ಮನ್ಸಿ ಹೆಚ್ಚು. ಆ ವಿಚಾರದವನ್ನ ನಮ್ಮ ಮೂರು ಮಂದಿ ಹತ್ರ ಐತೆ ಐತೆ ಅದ್ರೊಳಗೆ. ಆದ್ರೆ ಹೆಂಗೆ ಮಾಡಬೇಕು ಅನ್ನೋದು ಹದಿನೆಂಟು ತಿಂಗಳಾಗೈತಿ, ಇನ್ನೂ ಎಲ್ಲ ಎಲ್ಲರಿಗೂ ಸರಿ ಅದು. ಆದ್ರೆ ಈಗ ಅದನ್ನ ಎಂಟ ದಿನದಾಗ ಮಾಡ್ಬೇಕು ಅಂತಲ್ಲ, ಈಗ ನಾಲ್ಕು ದಿನದಾಗ ಮಾಡಕ್ಕೂ ಸಹ ಆಕತಿ. ಅದಕ್ಕೆ ಅವರು ತಯಾರಿ ಆಗ್ಬೇಕು, ನಾವು ತಯಾರಾಗಬೇಕು. ಈಗ ಪರ್ಮನೆನ್ಸಿ ಬಗ್ಗೆ ಬಂತು, ಎಷ್ಟು ಫಿಗರ್ ಇಟ್ಟಿರಿ ಅದು ಇಟ್ಟಿರಿ. ಅವ್ರು ಫೈನಾನ್ಸ್ನಾಗ ಎಲ್ಲಿಂದ ಚಾಲೂ ಮಾಡಿದ್ರು, ಜೀರೋದಿಂದ ಚಾಲೂ ಮಾಡಿದ್ರು. ನಾವು ಎಂಬತ್ತೇಳು ಸಾವಿರ, ಅವ್ರು ಜೀರೋ. ಈ ಪರ್ಮನೆನ್ಸಿ ಒಳಗೆ ಅವರ ವೇಕೆನ್ಸಿ ಒಳಗೆ ಹಿಂದಿಂದ ಸೆಟ್ ಆಫ್ ಪ್ರಾಕ್ಟೀಸ್ ಅದಾವ. ಎಷ್ಟು ವೇಕೆನ್ಸಿ ಮ್ಯಾಗ ಅದಾರ ಅವ್ನು ಮಾಡಬೇಕಲ್ಲ, ಅದ್ರ ಒಂದು ಫಿಗರ್ ಸಿಕ್ಕೈತಿ. ಇನ್ನೂ ಮಾಡಬೇಕು, ಅದಕ್ಕೆ ಲಿಸ್ಟ್ ಎಲ್ಲ ತೊಗೊಳಕತ್ತೀವಿ. ಈಗ ಫಿಗರ್ ಹೋದ ಅದು ಅದು ಬೇರೆನ ಆಕತಿ, ಮತ್ತೆ ಘರ್ಷಣೆಗೆ ಈಗ ಹೆಂಗದ ನಾವು ಇಳಂಗಿಲ್ಲ, ಅವ್ರು ಇರಂಗಿಲ್ಲ. ಅದಕ್ಕೆ ಇಂಟೆಲಿಜೆಂಟ್ಲಿ ಇದನ್ನು ಹ್ಯಾಂಡಲ್ ಮಾಡಬೇಕು. ಅದನ್ನು ನಾವು ನಿರ್ಧಾರ ಮಾಡಿ ಬಂದೇವಿ, ನಿರ್ಧಾರ ಮಾಡಿ ಬಂದೇವಿ. ನಾಳೆ ಹೋಗ್ತೇವಿ ಮೀಟಿಂಗಿಗೆ, ಅದಾದ್ಮೇಲೆ ಬಂದು ಹೇಳ್ತೇವಿ. ಆದ್ಮೇಲೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದು. ಇಲ್ಲಿ ಆಗಂಗಿಲ್ಲಪ್ಪ ಅಂದ್ರೆ ಮತ್ತೆಲ್ಲರೂ ಹೋಗಬೇಕಲ್ಲ. ಆದ್ರೆ ನಮ್ದು ಅಪೇಕ್ಷೆ ಏನೈತಿ, ನಮ್ದು ನಿಮ್ದು ದುಡಿಯೋದಿಲ್ಲೇ ಇಲ್ಲೇ ಆಗ್ಬೇಕು ಅಂತ ಐತಿ, ಇಲ್ಲೇ ಆಗ್ಬೇಕು ಅಂತ ಐತಿ. ಆದ್ರ ಹೊಟ್ಟಿ ಮ್ಯಾಗ ಬರೀ ಕೊಡಬೇಡ್ರಪ್ಪ ಅನ್ನೋದೈತಿ ನಮ್ ಕಷ್ಟ. ಇಲ್ಲಿ ಫ್ಯಾಕ್ಟ್ರಿ, ಇಲ್ಲಿ ಉರಿ, ಮನ್ಯಾಗ ಒಲಿ ಉರಿಬೇಕು, ಇಲ್ಲಿ ಚಿಮಣ್ಯಾಗ ಹೊಗೆ ಬರ್ಬೇಕು. ಆದ್ರೆ ಈ ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್ ಏನಾಗಬೇಕು, ಚಲೋ ಆಗ್ಬೇಕಾದ್ರೆ ಹೊಟ್ಟೆ ಉರಿಯಂಗ ಆಗಬಾರ್ದು ಅಂತೇಳಿ. ಯಾಕಂದ್ರೆ ಎಂಟು ತಾಸು ಇಲ್ಲಿ ದುಡ್ದು ಮನೆಗೆ ಹೋದ ಹೊತ್ನ್ಯಾಗ ಹೇಳ್ತಿ ಏನ್ರಿ ಎಂತ ದುಡಿದ್ರೆ ಎಂತ ಗಂಡಸ್ರಿನ, ಇದನ್ನ ಬದ್ಲಿ ಬೇಡ, ನಮಗೇನ ಬಂಗಾರ ತಂದು ಕೊಡೋಣಂಗಿಲ್ಲ, ಚಂದಾಗಿ ಜೀವನ ಮಾಡಾಕ ಒಂದು ಇದನ್ನ ಮಾ ತಂದು ಕೊಡಕ್ ಆಗಂಗಿಲ್ಲ ಅಂದ್ರೆ ಏನು ಅಂತ ಸಹಜವಾಗಿ ಕೇಳ್ತಾರೆ. ಸೊ ಅದಕ್ಕೆ ಅವ್ರಿಗೂ ಸಹ ಮತ್ತೊಮ್ಮೆ ಈ ಪ್ರಶ್ನೆ ಬಂದಾರ, ಮತ್ತೊಮ್ಮೆ ಅಪೀಲ್ ಮಾಡ್ಕೊಂತೇವಿ, ತಾವು ಈ ವಿಚಾರವನ್ನ ಗಣನೆಗೆ ತೆಗೆದುಕೊಂಡು, ಯಾಕಂದ್ರ ಇಲ್ಲೇ ಬಂಡವಾಳ ಬೆಳಿಬೇಕಂದ್ರೆ ಅವ್ರು ಹಾಕಿದ ಬಂಡವಾಳ ಹಾಕ್ಯಾರ, ಅದು ಸತ್ಯನ ಹಾಕ್ಯಾರ. ಆದ್ರೆ ಶ್ರಮ ಇಲ್ದನ ಬಂಡವಾಳ ಬೆಳಿತಿತ್ರ. ಈ ಫ್ಯಾಕ್ಟ್ರಿ ಬೆಳಿಬೇಕಾದ್ರೆ ನಿಮ್ದು ತಾಕತ್ತು ಹಾಕಿರಿಲ್ಲ, ಏನ್ ನಾಟಕ ಮಾಡ್ಕೊಂತ ಬಂದ್ರೆ ಬೆಳಿತಿತ್ತು ಇಷ್ಟು. ಅದಕ್ಕೆ ಇದ್ರೂ ಗಣನೆಗೆ ತೆಗೆದುಕೊಂಡು ಇದ್ರೂ ಗಣನೆಗೆ ತೆಗೆದುಕೊಂಡು ಒಂದು ಚಲೋ ಸೆಟಲ್ಮೆಂಟ್ ಅಂದ್ರ ಚಂದಾಗಿ ಎಂಟು ತಾಸು ಇಲ್ಲಿ ಕೆಲಸ ಶ್ರಮ ಪಟ್ಟವ ಮನೆಗೆ ಹೋಗಿ ಎರಡು ತೂತು ತಿಂದು ನಿಧಿ ಬರಂಗ ಆಗಬೇಕು ಅಂತ ಸೆಟ್ಲ್ಮೆಂಟ್ ಆಗ್ಬೇಕು ಅಂತ ಸೆಟ್ಲ್ಮೆಂಟ್ ಆಗಬೇಕು. ಅದಕ್ಕೆ ನಾಳೆ ಒಂದಿನ ಹೋಗಿ ಮಾತಾಡಿ ಬರ್ತೇವೆ, ಮುಂದೆ ನಿರ್ಧಾರ. ಇಲ್ಲಿ ಇಲ್ಲ ಅಂದ್ರೆ ಕಡೆಗೆ ಅನಿವಾರ್ಯ. ಎಲ್ಲಿ ಬಿಟ್ಟ ಆಗ ಟೆಂಟ್ ಹಾಕೊಂಡು ವರ್ಷಗಟ್ಲೆ ಕೂತು ಏನಿಲ್ಲ ಅಂದ್ರೆ ಏನ್ ಮಾಡೋದು? ಇಲ್ಲ ಅಂದ್ರೆ ಐತಿ ಬೇರೆ ಬೇರೆ ಹಾದಿಗಳದವು. ಆದ್ರೆ ನಮಗೆ ಅದಕ್ಕೆ ತರಕ್ ಹಚ್ಚಬೇಡ್ರಿ ಅಂತ ಮ್ಯಾನೇಜ್ಮೆಂಟಿಗೆ ನೀವೆಲ್ಲರೂ ಹೇಳ್ಬೇಕು. ನಾವು ಇಲ್ಲೇ ಮುಗಿಸ್ತೇವೆ, ಅದು ಚಲೋ ಆಗ್ಬೇಕು, ಬೇರೆ ಮನೆಗೆ ಹೋಗ್ತಾ ಇರಲ್ಲ, ಇಲ್ಲೇ ಮುಗಿಬೇಕು, ಚಲೋ ಮಾಡ್ಬೇಕು ಅಂತ ಎಲ್ಲರೂ ಹೇಳ್ಬೇಕು. ಲೀಡರ್ ಅಷ್ಟೇ ಅಲ್ಲ, ಇದನ್ನ ಹೇಳ್ರಿ, ನಾವು ಇಲ್ಲೇ ಹೇಳ್ರಿ, ನಾವು ಇಲ್ಲೇ ಸೆಟಲ್ಮೆಂಟ್ ಮಾಡ್ಲಿಕ್ಕೆ ತಯಾರದೇವೆ. ಅದಕ್ಕೆ ಅದಕ್ಕೆ ಉತ್ತಮವಾಗಿ ಸೆಟಲ್ಮೆಂಟ್ ಆಗ್ಬೇಕು. ನಮ್ಮ ಹೊಟ್ಟಿ ಊರಂಗ ಆಗ್ಬಾರ್ದು ಸೆಟಲ್ಮೆಂಟು. ಹಂಗಾಗಿದ್ದ ಅಂದ್ರೆ ನಾವು ಒಪ್ಪಾಗಿಲ್ಲ. ನಮಗೆ ಹಾದಿ ಬೇರೆ ಅದಾವು, ಆದ್ರೆ ಆ ಹಾದಿ ಮ್ಯಾಗ ಹೋದ್ರ ನಮಗೆ ಸರಿ ಕನ್ಸಾಗಿಲ್ಲ. ಮನೆ ಯಜಮಾನನ ಬಿಟ್ಟು ಶೆಡ್ ಹೊಡೆಯೋದು ಬೇಡ, ಅದಕ್ಕೆ ಇಲ್ಲೇ ಮುಗಿಸ್ರಿ ಅಂತೇಳಿ, ಇಲ್ಲೇ ಮುಗಿಸ್ರಿ ಅಂತೇಳಿ ನೀವೆಲ್ಲರೂ ಕೂಡಿ ಇದೋ ಒಂದು ಇಲ್ಲೇ ಆಗ್ಬೇಕು, ಚಲೋ ಆಗ್ಬೇಕು. ಏನ್ ಸ್ಲೋಗನ್ನು? ಇಲ್ಲೇ ಆಗ್ಬೇಕು, ಚಲೋ ಆಗ್ಬೇಕು, ಇಲ್ಲೇ ಆಗ್ಬೇಕು, ಚಲೋ ಆಗ್ಬೇಕು, ಇಲ್ಲೇ ಆಗ್ಬೇಕು, ಚಲೋ ಆಗ್ಬೇಕು.